ನಾವು ಹೋಗಿ ನೋಡಿದ್ರೆ ಸರ್, ಅಂಬೇಡ್ಕರ್ ಫೋಟೋ ಒಂದು ವಾಲ್ ಪೋಸ್ಟ್ ಹಾಕಿ ಮೆತ್ತಿಸಿದ್ದಾರೆ ಸರ್. ಹಳೇ ಒಂದು ಅಂಬೇಡ್ಕರ್ ಫೋಟೋನ ಲೈಬ್ರರಿಯಲ್ಲಿ.
ಅರ್ಧೋಗಿತ್ತು ಸರ್, ಅದು ಅರ್ಧೋಗಿತ್ತು.
ಸರ್ ಹೇಳ್ತೀನಿ ಕೇಳಿ ಸರ್, ನಂದು
ಟೇಪ್ ಹಾಕ್ಬಿಟ್ಟು
ಟೇಪ್ ಹಾಕ್ಬಿಟ್ಟು ಬಿಟ್ಟಿದ್ದಾರೆ ಸರ್. ನಾವು ಅಲ್ಲಿ ಹೋಗಿದ ತಕ್ಷಣ ಸರ್ ಹೇಳ್ತೀನಿ ಕೇಳಿ.
ಯೋಗ್ಯತೆಗೆ ಒಂದು ಫೋಟೋ ಹಾಕ್ಸಕ್ಕಾಗಲ್ವಾ
ಸರ್?
ಇಲ್ಲ ಸರ್.
ಇಲ್ಲ ಇಲ್ಲ ಸರ್.
ಸಂವಿಧಾನ ಬರ್ದಿರೋರು ಕೊಡೋ ಗೌರವನೇನ್ರಿ ನೀನು? ಗೌರ್ಮೆಂಟ್ ರೆಪ್ರೆಸೆಂಟೇಟಿವ್ ಆಗಿ ಸಸ್ಪೆಂಡ್ ಮಾಡಿ ಬಿಸಾಕ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಡೋ ಯೋಗ್ಯತೆ ಇಲ್ಲ ಅಂದ್ರೆ ಏನಕ್ಕೆ ಸರ್ಕಾರಿ ಕೆಲಸಕ್ಕೆ ಬರ್ತೀರಾ ನೀವು?
ಸರ್ ಇದೇ
ದೇಶಕ್ಕೆ ಸಂವಿಧಾನ ಕೊಟ್ಟು ಬಡವ್ರ ಮೇಲೆ ತರೋ ವ್ಯಕ್ತಿ ಅವರು.
ಸರ್ ಇದೇ ಮೇಡಮ್
ಇಲಾಖೆ ಟೇಪ್ ಕಟ್ಟ ಇದಲ್ಲ, at least you don't have responsibility sir. ನಿಮ್ಗೇನು ಕಾಮನ್ ಸೆನ್ಸ್ ಇಲ್ವಾ? ನೀವ್ ಎಲ್ಲಿದ್ದೀರಾ
ಸರ್? ಮೇಡಮ್
ಏನ್ರಿ ನಿಮ್ ದುಡ್ಡಲ್ಲಿ ಒಂದ್ 200-300 ರೂಪಾಯಿ ಒಂದು ಫೋಟೋ ತಂದು ಹಾಕಕ್ಕೇನ್ರಿ? ಇವತ್ತು ನೀನ್ ಕೆಲಸದಲ್ಲಿ ಕುತ್ಕೊಳ್ಳೋಕ್ಕೂ ಅಂಬೇಡ್ಕರ್ ಕಾರಣ ರೀ. ಅವ್ರು ಬರ್ದಿರೋ ಸಂವಿಧಾನ ಕಾರಣ. ಅವ್ರಿಗೊಂದು ಫೋಟೋ ಹಾಕೋ ಯೋಗ್ಯತೆ ಸರ್ಕಾರಿ ಎಂಪ್ಲಾಯೀಸ್ಗಿಲ್ಲ ಅಂದ್ರೆ ಏನಕ್ಕೆ ರೀ ಸರ್ಕಾರದ ಸ್ಯಾಲ್ರಿ ತಗೊಂತೀರಾ ನೀವು?
ಸರ್ ಇಮಿಡಿಯೇಟ್ ಆಗಿ ಮೇಡಮ್ ಅವರು ಸಬ್ ಇನ್ಸ್ಪೆಕ್ಟರ್ ಇಬ್ಬರು ಬಂದು ಇನ್ಸ್ಪೆಕ್ಟ್ ಮಾಡಿ ಅವ್ರ ದುಡ್ಡಲ್ಲಿ ತಕ್ಷಣ ಸರ್ ವಿತಿನ್ ಅವರ್ ಫೋಟೋ ಒಂದು ಇನ್ಸ್ಟಾಲ್ ಮಾಡೋದು. So there are so many things sir, not
ಈಗ ಬಿಡಿ, ಈಗ ನೀವು ಹೇಳಿದ್ದೀರಾ ಸರ್, ಅದು ಕಾನೂನು ರೀತಿ ಕ್ರಮ ಜರುಗಿಸೋ ಪ್ರಯತ್ನ ಪಡ್ತೀನಿ. ಈಗ
ಬಂದು ಎಲ್ಲ ಇನ್ಸ್ಪೆಕ್ಟ್ ಮಾಡ್ಕೊಂಡು ಅವರೆಲ್ಲ ಇದನ್ನ ಮಾಡ್ತಾ ಇದ್ದಾರೆ. There is no ಇದು. ಇಲ್ಲಿ ನೋಡಿ ಸರ್, ಇಷ್ಟು ಜನ ಹೆಂಗಸರಿದ್ದಾರೆ, ಯಾರಿಗಾದ್ರೂ ಒಂದು ಉಪಾಧಿ ಕಲ್ಪಿಸೋ ಒಂದು ಕೆಲಸ ಮಾಡೋಣ PDO ಆಗಿ ಇಲ್ಲ ಒಂದು ಸರ್ ಇದೆ, ಅದನ್ನ ನಾವು ಹೇಳ್ಕೋಬೇಕಾಗಿಲ್ಲ ಸರ್ ಅದನ್ನ.
ಸರ್ ನಾನು ಹೇಳಿ, ನಾನು PDO ಅವ್ರ ಬಗ್ಗೆ ಖಂಡಿತವಾಗ್ಲೂ ಆಕ್ಷನ್ ಇನಿಷಿಯೇಟ್ ಮಾಡ್ತೀನಿ.
ಮಾಡಿ.
ಇದು ಯಾಕೆಂದ್ರೆ ಅವ್ರ ಕಷ್ಟ ಕೇಳ್ಬಿಡ್ತೀನಿ. ಈಗ ನೀವು ಹೇಳಿದ್ದೀರಾ, ಇದು ಅರಿವಿದೆ.
ಹೇಳಿ.
ಅಕ್ಕ ಎರಡೆರಡು ಹಣ ಮೇಡಮ್, 53 57 ಸ್ಟೇಟಸ್ ಏನು ಮೇಡಮ್? ಅಣ್ಣ ಒಂದ್ ನಿಮಿಷ ಅಕ್ಕ, ಈಗ 2,200 ಎಲ್ರಿಗೂ ಬರ್ತಾ ಇದೆಯಾ? 2,000 ಯಾರಿಗೆ ಬರ್ತಾ ಯಾರು ಸ್ಥಾನದಕ್ಕ?
ದೀಪ ಕಾರ್ಡ್ ಕೊಡೋದಿಲ್ಲ ಅಂತಾರೆ ಸ್ವಾಮಿ.
ಹೌದಮ್ಮ, ಅಮರ ಈಗ ಒಳ್ಳೆ ಆಫೀಸರು ಸರ್. అవునా అమ్మ, ఇదేమమ్మా నాగమ్మకి ఎవరు నువ్వా? నీకు 2000 వస్తాను ఎలా కార్డు లేదు అంటున్నారా?
లేదు స్వామి.
కాదు, ఎవరికైనా నీ కోడలికి ఎవరికైనా వస్తాందా?
లేదు.
అదే ఇంట్లో ఒకరికి మాత్రం వస్తుంది, కోడలికి వస్తే నీకు రాదు. ఇప్పుడు కోడలు 2000 నీకేం వెయ్యిదా? ఏమ్మా?
ನಾವಿಬ್ರು ಸಪ್ರೇಟ್ ಮಾಡ್ಕೊಂಡ್ವಿ.
ఇప్పుడు 2000 వస్తుంది.
ಅವರೇ ಸಪ್ರೇಟ್ ಮಾಡ್ಕೊಂಡು
ಅವರು ಮಗಳು ಸಪ್ರೇಟ್ ಇದ್ದಾರೆ, ಸಪ್ರೇಟ್ ಇದ್ದಾರೆ, ಅವರು ಸೊಸೆ ಸಪ್ರೇಟ್ ಇದ್ದಾರೆ. ಈಗ ಹೆಂಗೆ ಅದು? ಅದಕ್ಕೇನ್ ಪರಿಹಾರ ಹೊಸದಾಗಿ ಮಾಡ್ಕೊಡ್ತೀರಾ? ಯಾರಾದ್ರೂ ನಮ್ಮ ಅಣ್ಣ, ಇದೆ ಅಲ್ಲ, ಒಂದ್ ನಿಮಿಷ ಸರ್, ಅದು ಬೇರೆ, ನೀವು ಬೇರೆ ಕೆಲಸ ಹೇಳ್ತಾ ಇದ್ದೀರಾ. ಈ ಅಮ್ಮ ಹೆಸರು ನಾಗಮ್ಮ. ನಾಗಮ್ಮ ಅವ್ರದ್ದು ಇದು. ಅದೇ ಯಾರ್ದು
ಪೆನ್ಷನ್ ಬರ್ತಿಲ್ಲ ಸ್ವಾಮಿ.
ಹೋಗ್ಲಿ, ಈಗ ನಾಗಮ್ಮ ಅವ್ರದ್ದು ಹೇಳ್ಬಿಡಿ ಅವ್ರಿಗೆ. ನಾಗಮ್ಮ ಕೊಡ್ಕದ ನಾನು.
ನಾಗಮ್ಮ ಕೊಡ್ತೀನಿ.
ಹಾ, ನೋಡು, ಈಗ ನಾಗಮ್ಮಕ್ಕ ಅವ್ರಿಗೆ ಗೃಹಲಕ್ಷ್ಮಿ ಬರ್ತಾ ಇಲ್ಲ.
ಅಳೋ ಅಂತಾರೆ.
ಇವ್ರಿಗೆ ಸೊಸೆಗೆ ಬರ್ತಾ ಇದೆ.